ಹಾಯ್ ಫ್ರೆಂಡ್ಸ್, ಇವತ್ತು ನೋಡಿ ನಾನು ಸ್ಯಾಂಡ್ವಿಚ್ ಮಾಡೋದನ್ನು ತೋರಿಸ್ತೀನಿ, ನೋಡ್ಕೊಂಬರೋಣ ಬನ್ನಿ. ಸ್ಯಾಂಡ್ವಿಚ್ ಮಾಡೋಕ್ಕೆ ನಾನು ಒಂದು ಟೊಮಾಟೊ ಉದ್ದಕ್ಕೆ ಹೆಚ್ಚಿಟ್ಟಿದ್ದೀನಿ, ಒಂದು ಅರ್ಧ ಕ್ಯಾಪ್ಸಿಕಮ್ ಮತ್ತು ಒಂದು ಈರುಳ್ಳಿ ಎಲ್ಲವನ್ನು ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ಇದು ಹಸಿಮೆಣಸಿನ್ಕಾಯಿ ಚಟ್ನಿ ಮಾಡಿಟ್ಟಿದ್ದೀವಿ, ಇದಕ್ಕೆ ಚಟ್ನಿ ಇದು ಬ್ರೆಡ್ ಟೋಸ್ಟ್ಗೆ ಮಾಡಿಟ್ಟಿದ್ದೀವಿ ಸ್ಯಾಂಡ್ವಿಚ್ಗೆ. ಹಸಿಮೆಣಸಿನ್ಕಾಯಿ, ಪುದೀನ, ಉಪ್ಪು, ಕೊತ್ತಂಬರಿ ಹಾಕಿ ಮಿಕ್ಸಿ ಮಾಡಿ ಇಟ್ಟಿದ್ದದು ಗ್ರೀನ್ ಚಟ್ನಿ. ಈಗ ನೋಡಿ ಸ್ಯಾಂಡ್ವಿಚ್ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ನೋಡಿ, ಮೊದಲಿಗೆ ಗ್ರೀನ್ ಚಟ್ನಿನ ಹಚ್ಕೋಬೇಕು. ನೋಡಿ, ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು ಬ್ರೆಡ್ ತುಂಬ. ನೋಡಿ, ಹೀಗೆ ಸ್ಪ್ರೆಡ್ ಮಾಡಬೇಕು. ನೋಡಿ, ಎಲ್ಲ ನಾಲ್ಕು ಬ್ರೆಡ್ಗಳಿಗೆ ಹಚ್ಚಬೇಕು ಗ್ರೀನ್ ಚಟ್ನಿ. ನಂತರ ಈರುಳ್ಳಿ, ಎಲ್ಲ ಬ್ರೆಡ್ಗಳಿಗೂ ಈರುಳ್ಳಿ ಹಾಕ್ಕೋಬೇಕು ಹೆಚ್ಚಿದ್ದು, ಹಾಗೆ ಉದುರಿಸ್ಬೇಕು ಮೇಲೆ ಅಲ್ಲಲ್ಲಿ. ನಂತರ ಟೊಮಾಟೊ ಒಂದು ನಾಲ್ಕು ನಾಲ್ಕು ಪೀಸ್ ಇಡಬೇಕು ಒಂದೊಂದು ಬ್ರೆಡ್ಗೆ, ನಾಲ್ಕು ಪೀಸ್ ಇಟ್ಟರೆ ಸಾಕು. ನೋಡಿ, ಒಂದು ನಾಲ್ಕು ನಾಲ್ಕು ಪೀಸು ಇಡ್ತಾಯಿದ್ದೀವಿ. ನಂತರ ಕ್ಯಾಪ್ಸಿಕಮ್ನು ಇದೇ ರೀತಿ ಇಡಬೇಕು. ನೋಡಿ, ಕ್ಯಾಪ್ಸಿಕಮ್ ಕೂಡ ಇಟ್ಟಿದ್ದೀವಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಮೇಲೆ ಚೀಸ್ ಇಡಬೇಕು, ಒಂದು ಒಂದು ಪೀಸು, ಒಂದು ಸ್ಲೈಸು. ನೋಡಿ, ಇಟ್ಟು ಆ ಬ್ರೆಡ್ ಮೇಲೆ ಇನ್ನೊಂದು ಬ್ರೆಡ್ ಮೇಲೆ ಹೀಗೆ ಮುಚ್ಚಬೇಕು, ಅದಕ್ಕೂ ಕೂಡ ಇಡಬೇಕು. ಈ ನಾಲ್ಕು ಬ್ರೆಡ್ ಪೀಸಿಂದ ಎರಡು ಸ್ಯಾಂಡ್ವಿಚ್ ಆಗುತ್ತೆ, ಒಬ್ಬರಿಗೆ ಸಾಕದು ಟಿಫನ್ಗೆ. ತುಂಬ ಹೆಲ್ದಿ ಕೂಡ ಇರುತ್ತೆ. ಇದು ಆರ್ಗ್ಯಾನಿಕ್ ವೀಟ್ ಬ್ರೆಡ್ ತರಿಸಿದ್ದೀವಿ ನಾವು. ನೋಡಿ, ಇದನ್ನು ಸ್ಯಾಂಡ್ವಿಚ್ ಮೇಕರ್ ಇರುತ್ತಲ್ಲ, ಟೋಸ್ಟ್ ಮೇಕರ್, ಅದರಲ್ಲಿ ಹೀಗೆ ಒಂದ್ರ ಪಕ್ಕ ಒಂದಿಟ್ಟು ಅದನ್ನು ಕ್ಲೋಸ್ ಮಾಡಬೇಕು. ನೋಡಿ, ಹೀಗಿಟ್ಟು ಕ್ಲೋಸ್ ಮಾಡಿ. ನೋಡಿ, ಈಗ ಎರಡು ಆನ್ ಆಗಿದೆ. ಆಫ್ ಆದಮೇಲೆ ರೆಡ್ ಆಫ್ ಆಗುತ್ತೆ, ಗ್ರೀನ್ ಆಫ್ ಆಗುತ್ತೆ, ರೆಡ್ ಇರುತ್ತೆ. ಇಲ್ಲಿ ನೋಡಿ ಅರ್ಧ ಆಗಿದೆ, ಈಗ ತೆಗೆದು ನೋಡಿದೆ ಮಧ್ಯ ಸ್ವಲ್ಪ.
ಒಂದು ಐದು ನಿಮಿಷದಲ್ಲೇ ಆಗಿಬಿಡುತ್ತೆ ಇದು. ನೋಡಿ ಈಗ ಆಗಿದೆ. ಇದು ಫುಲ್ ಆಫ್ ಆಗಿದೆ, ಗ್ರೀನು ರೆಡ್ ಆನ್ ಆಗಿದೆ ನೋಡಿ. ಈಗ ಫುಲ್ ಮುಗ್ದಂತೆ ಎಲ್ಲ ಮೇಲೆ ಕೂಡ ಅಂಟ್ಕೊಂಡಿರುತ್ತೆ, ಅದನ್ನು ತೆಗೆದು ಈಗ ನೋಡಿ ಸ್ಯಾಂಡ್ವಿಚ್ಚು ಈಗ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬೇಕಾದರೆ ಇದರಲ್ಲೇ ಎರಡೆರಡು ಪೀಸ್ ಮಾಡ್ಕೋಬೋದು, ಟ್ರಯಾಂಗಲ್ ಶೇಪು. ನೋಡಿ ಚೆನ್ನಾಗಾಗಿದೆಯಲ್ಲ, ನೀವು ಮಾಡಿ ನೋಡಿ, ಬೇಗನೆ ಆಗುತ್ತೆ ಇದು. ನಾವು ಚಟ್ನಿ ಮಾಡಿ ಇಟ್ಕೊಂಡು ರೆಡಿಯಾಗಿದ್ದು ಮೊದಲೇ ಮಾಡಿಟ್ಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟರು ನಡೆಯುತ್ತೆ. ಈಗ ನೋಡಿ ರೆಡಿಯಾಗಿದೆ ಸ್ಯಾಂಡ್ವಿಚ್ ತಿನ್ನೋಕ್ಕೆ. ನೀವು ಟ್ರೈ ಮಾಡಿ ನೋಡಿ. ಈಗ ನಾನು ಚಿತ್ರಾನ್ನ ಮಾಡೋದನ್ನು ತೋರಿಸ್ತೀನಿ. ಚಿತ್ರಾನ್ನಕ್ಕೆ ಬಾಣಲೆ ಇಟ್ಟಿದ್ದೀನಿ, ಜೀರಿಗೆ ಸಾಸಿವೆ ಹಾಕಿದ್ದೀನಿ ನೋಡಿ. ನಂತರ ಹುರ್ಗಡ್ಲೆ ಹಾಕ್ಕೋಬೇಕು. ಹುರು ಇದು ಹುರ್ಗಡ್ಲೆ ಎಲ್ಲ ಶೇಂಗಾ ಶೇಂಗಾ ಹಾಕ್ಕೊಳ್ಬೇಕು. ಒಂದು ಹಿಡಿ ಒಂದು ಹಿಡಿಕ್ಕಿಂತ ಕಮ್ಮಿ ಹಾಕ್ಕೋಬೇಕು ಶೇಂಗಾ. ನೋಡಿ ಈಗ ಕೆಂಪಗಾದ ತಕ್ಷಣ ಚಟಪಟ ಅಂದಮೇಲೆ ಶೇಂಗಾ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಕೆಂಪಗೆ ಶೇಂಗಾ ಎಲ್ಲ ಕೆಂಪಗೆ ಹುರಿಯೋವರೆಗೂ ಸ್ವಲ್ಪ ಫ್ರೈ ಮಾಡಬೇಕು, ಹಾಗೆ ಕಲಕ್ ಕಲಕ್ತಾ ಇರಬೇಕು. ನೋಡಿ ಕಲರು ಚೇಂಜ್ ಆಗುತ್ತೆ ನೋಡಿ, ಸ್ವಲ್ಪ ಚೇಂಜ್ ಆದಾಗೆ ಕಾಣಿಸ್ತಾ ಇದೆ ನೋಡಿ. ಇವಾಗ ಇದಕ್ಕೆ ಒಂದು ಎರಡು ಹಸಿಮೆಣಸಿನ್ಕಾಯಿ ಇಟ್ಕೊಂಡು ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ದೊಡ್ಡದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಅದಕ್ಕೆ ಕರಿಬೇವು ಹಾಕಿದ್ದೀನಿ ನೋಡಿ. ತುಂಬ ಸಿಂಪಲ್ ಇದು. ಅನ್ನ ಒಂದು ರೆಡಿ ಇಟ್ಬಿಟ್ರೆ ಬೇಗ ಆಗುತ್ತೆ. ಕ್ಯಾರಿಯರಿಗೆ ಕಟ್ಟಕ್ಕೆ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಲೆಮನ್ ಒಂದು ಹಾಕಬೇಕು. ನಾನು ಒಂದು ಗ್ಲಾಸು ರೈಸ್ ಮಾಡಿದ್ದೀನಿ, ಒಂದು ಇಬ್ಬರಿಗೆ ಆಗುತ್ತೆ ಅದು. ಒಂದು ಮೀಡಿಯಮ್ ಸೈಜು ಗ್ಲಾಸ್ ಇರುತ್ತಲ್ಲ, ಆ ಗ್ಲಾಸಿಂದ ಅನ್ನ ಮಾಡಿದ್ದೆ ನೋಡಿ. ಈಗ ಹಸಿಮೆಣಸಿನ್ಕಾಯಿ ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡಬೇಕೀಗ. ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಇದು ತುಂಬ ದಿಢೀರ್ನೆ ಆಗುತ್ತೆ ಆಗುತ್ತೆ. ಲಂಚ್ ಬಾಕ್ಸಿಗೆ ಕಟ್ಕೊಂಡು ಹೋಗೋಕ್ಕೆ ಚೆನ್ನಾಗಿರುತ್ತೆ. ಇದು ಇದ್ರ ಜೊತೆ ಒಂದು ಸ್ವಲ್ಪ ಮೊಸರು ಕೂಡ ಒಯ್ದಿರಬೇಕು. ಮೊಸರು ಹಾಕ್ಕೊಂಡು ತಿಂದರೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ.
ಅರ್ಜೆಂಟಲ್ಲಿ ಬೇಗ ಮಾಡ್ಬೋದು ಇದು ಚಿತ್ರಾನ್ನ. ಎಷ್ಟೊಂದು ಜನ ಚಿತ್ರಾನ್ನ ತಿಂತಿರ್ತಾರೆ ಬೆಳಗ್ಗೆನೇ ಟಿಫನ್ಗೆ. ನಮ್ಮ ಆಫೀಸಲ್ಲಿ ಕ್ಯಾಂಟೀನಲ್ಲಿ ನೋಡ್ತಾ ಇರ್ತೀನಲ್ಲ ನಾನು, ಬರೀ ಬೆಳಗ್ಗೆನೇ ಎಲ್ಲರೂ ಚಿತ್ರಾನ್ನ ತೊಗೊಂಡು ತಿಂತಾ ಇರ್ತಾರೆ. ನೋಡಿ, ಇದಕ್ಕೆ ಅರ್ಶಿನ ಪುಡಿ ಹಾಕಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅರ್ಶಿನ ಪುಡಿ ಕಲಿಯೋ ಹಾಗೆ. ನೋಡಿ, ಒಂದೆರಡು ನಿಮಿಷ ಬಿಡಬೇಕು ಹಾಗೆ. ಈಗ ಸಾಲ್ಟ್ ಹಾಕಬೇಕು. ಸ್ವಲ್ಪ ಹಾಕಿದ್ದೀನಿ ಸಾಲ್ಟು, ಮತ್ತು ರುಚಿ ನೋಡಿ ಬೇಕಂದರೆ ಹಾಕ್ಕೊಳ್ಬೋದು. ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಕಡಿಮೆ ಹಾಕಿದರೆ ನಡೆಯುತ್ತೆ. ಜಾಸ್ತಿ ಹಾಕಿದರೆ ತಿನ್ನೋಕ್ಕಾಗಲ್ಲ ಉಪ್ಪುಪ್ಪು. ಅದಕ್ಕೆ ಮೊದಲು ಸ್ವಲ್ಪ ಕಡಿಮೆ ಹಾಕಿ, ಸ್ವಲ್ಪ ಟೇಸ್ಟ್ ಕಡಿಮೆ ಅನಿಸ್ತು ಉಪ್ಪು ಅಂದರೆ ಮತ್ತೆ ಹಾಕ್ಕೋಬೋದು. ಈಗ ರೈಸ್ ಹಾಕಿ ಹಾಕಿದ್ದೀನಿ ನೋಡಿ, ರೈಸ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಸಾಲ್ಟ್ ಹಾಕಿದೆ, ಸ್ವಲ್ಪ ಕಮ್ಮಿ ಅನಿಸುತ್ತೇನೋ ಸಾಲ್ಟ್ ಹಾಕಿದ್ದೆ. ನೋಡಿ, ಈಗ ರೆಡಿಯಾಗಿದೆ. ಈಗ ನಿಂಬೆಹಣ್ಣು ಚಿತ್ರಾನ್ನಕ್ಕೆ ಹಿಂಡುತ್ತೀನಿ. ನಿಂಬೆಹಣ್ಣು ಹಿಂಡಿದರೆ ತುಂಬ ಚೆನ್ನಾಗಿ. ಇದ್ರ ಜೊತೆಗೆ ಬಟಾ ಆಲೂಗಡ್ಡೆ ಫ್ರೈ ಮಾಡಿಟ್ಟಿದ್ದೀವಿ ತಿನ್ನೋಕ್ಕೆ, ಜೊತೆಗೆ ನಂಚ್ಕೊಳ್ಳೋಕ್ಕೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಬೌಲ್ಗೆ ತೆಗಿತೀನಿ. ಈಗ ಸರ್ವ್ ಮಾಡಿ ಊಟ ಮಾಡೋಕ್ಕೆ ರೆಡಿಯಾಗಿದೆ ಬೌಲ್ಗೆ. ನೋಡಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಇದ್ರ ಜೊತೆ ಸಂಡಿಗೆ, ಹಪ್ಪಳ ಏನಾದರೂ ಇದ್ದರೂ ನಡೆಯುತ್ತೆ. ನೋಡಿ, ಈಗ ತಿನ್ನೋಕ್ಕೆ ರೆಡಿಯಾಗಿದೆ. ಇದುವರೆಗೂ ನನ್ನ ಚಾನಲನ್ನು ನೋಡಿದ್ದಕ್ಕೆ thank you so much. ಹಾಗೆ ನನ್ನ ಚಾನಲ್ನ.